Hi Bigg Boss lovers, welcome back to my channel. ಹೆಂಗಿತ್ತು ಅಂದರೆ ನಿನ್ನೆ ಎಪಿಸೋಡು ಚಿಂದಿ. ಯಾವ ರೀತಿ ಕ್ಲಾರಿಫಿಕೇಶನ್ ಕೊಡ್ತಿದ್ರು ಅಂದರೆ ಸುದೀಪ್ ಸರು, ನಾವು ಕುತ್ಕೊಂಡು ನೋಡೋರ್ಗೆ ನಮಗೇನೆ ಒಂಥರ ಆಗ್ತಿತ್ತು. ತುಂಬಾನೇ ಕ್ರೇಜಿ ಆಗಿತ್ತು, ನೀವು ನೋಡಿರ್ತೀರಾ, ಸಖತ್ತು ಚೆನ್ನಾಗಿತ್ತು. ಸೊ ಕ್ಯಾಪ್ಟನ್ಸಿ ಟಾಸ್ಕು ಮೋಸ ಆಯ್ತಾ ಇಲ್ವಾ ಅನ್ನೋದು ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದೆ, ಖಂಡಿತವಾಗ್ಲೂ ಮೋಸ ಆಗಿದೆ ಅಂತೇಳಿ. ಸೊ ಅದು ಕರೆಕ್ಟು, ನಿಜ. ಇದರಲ್ಲಿ ಚೆನ್ನಾಗಿ ಕ್ಲಾರಿಫಿಕೇಶನ್ ಕೊಟ್ಟರು ಸುದೀಪ್ ಸರ್ ಅಂತಾನೆ ಹೇಳ್ಬೋದು. ಸೊ ಅವರು ಇವರು ಅಂತ ಅಲ್ಲ, ಸೊ ಪ್ರತಿ ಒಬ್ರಿಗೂ ಕೂಡ ಕ್ಲಾಸ್ ಸರಿಯಾಗಿ ಚೆನ್ನಾಗೇ ತಗೊಂಡ್ರು. ನಾವು ಆ ಕಿಚ್ಚನ ಚಪ್ಪಾಳೆ ಬಂದು ಧನರಾಜ್ ಅವ್ರಿಗೆ ಸಿಕ್ತು. ಸೊ ಈ ವಾರ ತುಂಬಾ ಚೆನ್ನಾಗಿ ಮಾಡಿದ್ರು. ಆ, ಮತ್ತೆ ಲಾಸ್ಟ್ ಅಲ್ಲಿ ಅವರು ಅವ್ರ ಟೀಮಲ್ಲಿ ಆದಂತ ಒಂದು ಏನಿತ್ತು ಆಟ ಆಟದ ಬಗ್ಗೆ, ಸೊ ಅದನ್ನ ಚ ಅವರು ವ್ಯಕ್ತಪಡಿಸಿದ ರೀತಿ ಓಕೆ ಅನ್ನಿಸ್ತು ನನ್ಗೆ. ಸೊ ಹಾಗಾಗಿ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಮತ್ತೆ ಈ ವಾರ ಸೇವ್ ಆಗಿರುವಂತ ಮೊದಲನೇ ಅಭ್ಯರ್ಥಿ ಕೂಡ ಧನರಾಜ್ ಆಗಿದ್ದಾರೆ, ಆ ನಂತರ ಹನುಮಂತು ಅವರು. ಸೊ ಅವರ ಒಂದು ಕಾಂಬಿನೇಷನ್, ಆ ಒಂದು ಗೆಳೆತನ, ಫ್ರೆಂಡ್ಶಿಪ್ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು. ಸೊ ನಿನ್ನೆ ನೋಡಿದಂತ ಅಷ್ಟು ಜ ಎಪಿಸೋಡಲ್ಲಿ ಸೊ ವ್ಯೂವರ್ಸ್ಗೆ ತುಂಬಾ ಇಷ್ಟ ಆಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಎಲ್ಲೋ ಒಂದ್ ಕಡೆ ಭವ್ಯ ಅವರು ಮನ್ಸಾಕ್ಷಿ ಆ ಇತ್ತಲ್ವಾ, ಸೊ ಅವ್ರು ಹೇಳ್ಬಿಟ್ಟಿದ್ರೆ ಇದು ಗೊತ್ತಿಲ್ಲ ನನ್ಗೆ ಎಲ್ಲಿಂದ ಬಿತ್ತು, ಇದು ಯಾವ ಬಾಲು ಅಂತ ಕ್ಲಾರಿಫಿಕೇಶನ್ ಅವರೇ ತಗೊಂಡಿದ್ರೆ ಸೊ ಅವ್ರು ಎಲ್ಲೋ ಇರ್ತಾ ಇದ್ರು. ಸೊ ಸುಮ್ನೇರು ಸುಮ್ನೇರು ಅಂದ್ಬಿಟ್ಟು ಉಸ್ತುವಾರಿಗಳಾಗಿ ಸೊ ಅವರು ಕೂಡ ಎಲ್ಲೋ ಎಡವಿದ್ರು, ಕ್ಲಾರಿಫಿಕೇಶನ್ ತಗೋಬೇಕಿತ್ತು. ಆ ಸ್ವಲ್ಪ ಸ್ವಲ್ಪ ಲೇಟ್ ಆದ್ರೂ ಕೂಡ ವೆಯ್ಟ್ ಮಾಡಿ ಎಲ್ಲಿಂದ ಸಿಕ್ತು ಬಾಲು ಏನು ಅಂತ ಅಟ್ಲೀಸ್ಟ್ ಬಿಗ್ ಬಾಸ್ ಅವ್ರನ್ನ ಕೇಳ್ಬೋದಿತ್ತು. ಅವ್ರನ್ನೆಲ್ಲ ಗೊತ್ತಿಲ್ಲ ಅಂದಿದ್ರು ಬಿಗ್ ಬಾಸ್ಗೆ ರಿಕ್ವೆಸ್ಟ್ ಮಾಡಿದ್ರೆ ಸೊ ಅವರು ಹೇಳ್ತಾ ಇದ್ರು, ಫೌಲ್ ಅಂತಾದ್ರೂ ಕೊಡ್ತಾ ಇದ್ರು. ಅವ್ರು ಕ್ಲಾರಿಫಿಕೇಶನ್ ತಗೊಳ್ಳಿಲ್ಲ, ಸರಿ ಆಯ್ತು ಹಾಕಿ ಅಂತ ಅಂದ್ಬಿಟ್ರು. ಸೊ ಇವರು ಕೂಡ ಅಲ್ಲಿ ಬಾಲ್ ಹಾಕಿ ವಿನ್ ಆದ್ರು. ಇವು ಕೂಡ ಶನಿವಾರ ಬ ಶನಿವಾರ ಭಾನುವಾರ ಅಂದ್ರೆ ತುಂಬಾನೇ ಭಯ ಶುರು ಆಗ್ತಿದೆ, ಏನ್ ಕ್ವಶನ್ ಕೇಳ್ತಾರೋ ಏನೋ ಅನ್ನೋದು ಅವ್ರಿಗೆಲ್ಲ ಅದು ಕಾಣಿಸ್ತಾ ಇತ್ತು. ಸೊ ಕ್ಲಾರಿಫಿಕೇಶನ್ ಸಿಗುತ್ತೆ ಅನ್ಕೊಂಡೆ, ಬಟ್ ಭವ್ಯ ಈ ನಿನ್ನೆ ಎಪಿಸೋಡಲ್ಲಿ ಭವ್ಯ ತುಂಬಾನೇ ಹತ್ರು, ತುಂಬಾನೇ ಕ್ಲಾಸ್ ತಗೊಂಡ್ರು ಅವ್ರಿಗೆ ಅಂತಾನೆ ಹೇಳ್ಬಹುದು. ಮತ್ತೆ ಏನಂದ್ರೆ ಸರಿ ಇದೆಲ್ಲ ಆಯ್ತು ಅಂದ್ಮೇಲೆ ಕೊನೆಯಲ್ಲಿ ಯಾರ ಮನೆಗೆ ಹೋಗ್ಬೇಕು ಅಂತ ಅಂದಾಗ ಭವ್ಯ ಅವರ ತಗೊಂಡಿದ್ದ ಹೆಸರು ಆ ಮೋಕ್ಷಿತ್ ಅವರು. ಸೊ ಕೊಟ್ಟಂತ ರೀಸನ್ ತುಂಬಾನೇ ಸಿಲಿ ಆಗಿತ್ತು, ಅದು ಸುದೀಪ್ ಸರ್ ಹೇಳಿದ್ರು. ಆ ಸ್ಟ್ಯಾಂಡ್ ತಗೊಂಡಿಲ್ಲ ಅನ್ನೋ ಕಾರಣಕ್ಕೆ ಅವರು ಮನೆಯಿಂದ ಆಚೆ ಹೋಗ್ಬೇಕಂತೆ. ಸೊ ಇವರೇ ತಗೊಳ್ಳಿಲ್ಲ, ಅವ್ರಿಗೆ ಹೇಳಿದ್ರು. ಸೊ ಅದಕ್ಕೆ ಸಕ್ಕದಾಗಿ ಹೇಳಿದ್ರು ಸುದೀಪ್ ಸರ್, ಒಂಥರ ತಗೊಂಡ್ ಮುಖದ ಮೇಲೆ ಹೊಡೆದಂಗೆ ಹೇಳಿದ್ರು. ಅವ್ರಿಗೆ ಅದು ಕಂಟ್ರೋಲ್ ಮಾಡಕ್ ಆಗಿಲ್ಲ, ಅದಕ್ಕೂ ಕೂಡ ಹತ್ರ ಅವರು ಒಂದು ಟೆನ್ಷನ್ ಅಲ್ಲಿ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ಅವ್ರಿಗೆ, ಫುಲ್ ಅಳ್ತಾ ಇದ್ರು. ಸೊ ನೀರ್ ಕುಡ್ಕೊಬತ್ತೀನಿ ಅಂತ ಹೋದ್ರು, ನೀರ್ ಕುಡ್ಕೊಂಡ್ ಬಂದು ಏನೋ ಒಂದು ರೀಸನ್ ನ ಕೊಟ್ರು, ಮುಗಿಸಿದ್ರು ಆಗ್ಬೋದು. ಸೊ ಲಾಸ್ಟ್ ವೀಕು ಕಿಚ್ಚನ ಚಪ್ಪಾಳೆ ತಗೊಂಡ್ರು. ಸೊ ಈ ವೀಕು ಈ ರೀತಿಯಾಗಿ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಸೊ ಜಾಸ್ತಿ ಅತಿಯಾದಷ್ಟು ಅತಿ ಆಗ್ಬಾರ್ದು ಅನ್ನೋದು ಇದು ಉದಾಹರಣೆ.
ಆಮೇಲೆ ವಿಕ್ಕಿ ಹತ್ರ ಹೇಳ್ತಾರೆ, ಬಾಲ್ ಅಲ್ಲಿಂದ ಬಿತ್ತು, ನಾನು ಮೋಸದಿಂದ ತಗೊಂಡೆ ಅಂತ ಏನಾದ್ರು ಹೇಳಿದ್ರೆ ನಾನು ಅಲ್ಲಿ ಈ ಕ್ಯಾಪ್ಟನ್ಸಿ ಟಾಸ್ಕ್ ನ ಕ್ವಿಟ್ ಮಾಡ್ತೀನಿ, ಬಿಟ್ಬಿಡ್ತೀನಿ ಅಂತ ಹೇಳಿದ್ರು. ಬಟ್ ಇಷ್ಟೆಲ್ಲ ಆದ್ಮೇಲೂ ಅವ್ರು ಮುಂದೆ ಒರ್ಸೋದು not fair ಅಂತ ಅನ್ಸುತ್ತೆ. ಬಿಟ್ಕೊಟ್ಬಿಡ್ಬೇಕು. ಅದು ಅವಾಗ ಅವ್ರು ಇನ್ನೂ ಸ್ವಲ್ಪ ಜನಕ್ಕೆ ಓಕೆ ಬಿಟ್ಕೊಟ್ರಲ್ಲ ಅನ್ನೋದು ಒಂದು ಸ್ವಲ್ಪ ಕೋಪ ಆದ್ರೂ ಕಡಿಮೆ ಆಗುತ್ತೆ, ಒಂದ್ ಸ್ವಲ್ಪ ಇಷ್ಟ ಆಗಬಹುದು. ಇನ್ನು ಬಿಡದೆ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋದಷ್ಟು ಎಲ್ಲೋ ಒಂದ್ ಕಡೆ ಅದು ಫೇ not fair ಅಂತ ಅನ್ಸುತ್ತೆ ನನ್ನ ಪ್ರಕಾರ. ನಿಮ್ಮ ಅನಿಸಿಕೆ ಏನು? ಕ್ಯಾಪ್ಟನ್ಸಿ ಟಾಸ್ಕ್ ಬಿಟ್ ಕೊಡ್ಬೇಕಾ, ಇಲ್ಲ ಇಲ್ಲಿಗೆ ಕಂಟಿನ್ಯೂ ಮಾಡ್ಬೇಕಾ, ಇಲ್ಲ ಸ್ಟಾಪ್ ಮಾಡ್ಬೇಕಾ ಅಂತ ಕಮೆಂಟ್ನ ಮಾಡಿ. ಸೊ ನೀವು ಹೊಸ ವರ್ಷಕ್ಕೆ ಏನ್ ಯಾರೇ ಯಾರಿಗೆ ಉಡುಗೊರೆ ಕೊಡೋ ಅಂಥದ್ನ ಪ್ರೋಮೋದಲ್ಲಿ ನೋಡಿರ್ತೀರಾ ನೀವು. ಸೊ ಎಲ್ಲರೂ ಕೂಡ ಒಬ್ಬೊಬ್ರಿಗೆ ಅವರ ಒಂದು ಅನಿಸಿಕೆನ ತಿಳಿಸಿ ಒಂದು ಉಡುಗೊರೆನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಇನ್ನು ಮೋಕ್ಷಿತ್ ಅವರು ಕೊಟ್ಟಿಲ್ಲ, ಮತ್ತೆ ವಿಕ್ಕಿ ವಿಕ್ಕಿ ಕೊಟ್ಟಿಲ್ಲ, ರಜತ್ ಎಲ್ಲ ಕೊಟ್ಟಿಲ್ಲ. ಸೊ ಯಾರು ಯಾರಿಗೆ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಆ ಭವ್ಯ ಅವರು ವಿಕ್ಕಿ ಕೊಟ್ಟಿತ್ತಂತೂ ನೋಡಿದೀವಿ. ಬಟ್ ವಿಕ್ಕಿ ಯಾರಿಗೆ ಕೊಡ್ತಾರೆ ಅನ್ನೋದನ್ನು ವೆಯ್ಟ್ ಮಾಡ್ತಾ ಇದೀವಿ, ನೋಡೋಣ ಯಾರಿಗೆ ಕೊಡ್ಬಹುದು ಅಂತ. ನನ್ನ ಪ್ರಕಾರ ಮೋಕ್ಷಿತ ಕೊಟ್ರೆ ಒಳ್ಳೇದು ಅಂತ ಅನ್ಕೊಳ್ತೀನಿ. ಅವ್ರ ಮನ್ಸಲ್ಲಿ ಏನಾರ ಇದ್ರೆ ಅಟ್ಲೀಸ್ಟ್ ಈ ಮುಖಾಂತರ ಅವ್ರಿಗೆ ತಿಳಿಸ್ದಂಗ ಆಗುತ್ತೆ ಅಂತ ಅಷ್ಟೇ. ಸೊ ಮೋಕ್ಷಿತ ಕೂಡ ಅಷ್ಟೇನೆ. ನಾನು ಮೋಸ್ಟ್ಲಿ ರಜತ್ ಅವ್ರಿಗೆ ಕೊಡ್ಬೋದು, ಇಲ್ಲಾಂದ್ರೆ ಐಶುಗೆ ಕೊಡ್ಬೋದು ಅಂತ ಅನ್ಕೊಂಡಿದ್ದೀನಿ. ಯಾರು ಹೋಗ್ತಾರೆ ಯಾರು ಉಳ್ಕೋತಾರೆ ಅಂತ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಸೊ ನನ್ನ ಪ್ರಕಾರ ನಾನು ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋ ಪ್ರಕಾರ ಐಶ್ವರ್ಯ ಅವರು ಈ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಸೊ ಈಗ ಒಂದ್ ನಡುವೆ ತುಂಬಾ ಚೆನ್ನಾಗಿ ಆಡ್ತಾ ಇದ್ರು, ಖುಷಿ ಆಯ್ತು. ಲಾಸ್ಟ್ ವಾರದಲ್ಲೂ ತುಂಬಾ ಚೆನ್ನಾಗಿ ಅವರ ಪ್ರಯತ್ನ ಹಾಕಿ ಚೆನ್ನಾಗಿ ಆಡಿದ್ರು. ಸೊ ಈ ವಾರನೂ ಅಷ್ಟೇ ತುಂಬಾ ಚೆನ್ನಾಗಿ ನಿಭಾಯಿಸಿದ್ರು. ಬಟ್ ಆದ್ರೂ ಕೂಡ ಜನಗಳ ತೀರ್ಪಲ್ವಾ, ಸೊ ಹಾಗಾಗಿ ಅದಕ್ಕೆ ಮನ್ನಣೆ ಕೊಡ್ಲೇಬೇಕಾಗುತ್ತೆ ಬಿಗ್ ಬಾಸ್ ಅವರು. ಸೊ ಹಾಗಾಗಿ ಏನಿವೆ ಅವರು ಬಂದ ತಕ್ಷಣ ಅವ್ರಿಗೂ ಮತ್ತಷ್ಟು ಸಪೋರ್ಟ್ನ ಮಾಡಿ, ಯಾಕಂದ್ರೆ ಅವ್ರಿಗೆ ಪೇರೆಂಟ್ಸ್ ಯಾರು ಇಲ್ದಿರೋದ್ರಿಂದ, ಸಿಂಗಲ್ ಆಗಿ ಇರೋದ್ರಿಂದ ಜನಗಳ ಪ್ರೀತಿ ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಒಂದ್ ಇನ್ನೊಂದಷ್ಟು ಅವ್ರಿಗೆ ಅಪರ್ಚುನಿಟಿ ಸಿಗ್ಲಿ ಅಂತ ಹಾರೈಸ್ತೀನಿ. ಸೊ I hope ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you so much, bye.